ಇಪ್ಪತ್ತನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಕರ್ಷಕವಾದ ಟ್ರೋಫಿ.
ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲ ನೋಡತ್ರಿ ನಮ್ಮ ಚಾನಲ್ Apna Mustafa vlog.
Mustafa vlog. ಮತ್ ಬಂದಿವ್ರಿ ನಾವು.
ಮತ್ತು ಮತ್ತು ನಾವು ಎಲ್ಲರೂ ಬಂದು ಈಗ ಹೊಂಟಿದೀವಿ. ಮತ್ತು S mill award, S mill award ಅಂದ್ರೆ ಮೊದಲು ಅಂತಿದೀವಿ, ಈಗ ಸತೀಶ್ ಶುಗರ್ಸ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊಂಟಿದೀವಿ. ನಡ್ರಿ, ಹೋಗ್ತಾ ಹೋಗ್ತಾ ನೋಡ್ರಿ, ಎಲ್ಲ ಲೈಟಿಂಗ್ ಗೈಟಿಂಗ್ ಹಚ್ಚಿದಾರ ರೋಡ್ ಮೇಲೆ. ಮತ್ತ ರೋಡ್ ಮ್ಯಾಗ ಮಂದಿನೂ ಜಗಳ ಆಡತಾರ, ನೋಡ್ಬೋದು ನೀವು.
ಇವತ್ ಲಾಸ್ಟ್ ಐತ್ರಿ.
ಮತ್ತೇನೈತಿಲ್ಲ, ಇವತ್ತು ಲಾಸ್ಟ್ ಐತಿ, ಡೇ ಥರ್ಡ್ ಐತಿ. ಎರಡನೇ ದಿವ್ಸದ ತೋರ್ಸಿಲ್ಲ, ಯಾಕಂದ್ರ ಲೇಟ್ ಆಗೈತಿ ಹೋಗಾಕ. ಅದಕ್ಕ ಈಗ ಲಾಸ್ಟ್ ಡೇ ಐತಿ. ನೋಡ್ರಿ ಏನೇನ್ ಮಾಡ್ತೀವಿ ಏನೇನಿಲ್ಲ, ಪಾಸಸ್ ಅದಾವ ಎಲ್ಲಾ ತೋರಿಸ್ತೀವಿ, ಒಳಗಿಂದ ಹೊರಗಿಂದ ಎಲ್ಲಾ ನೋಡ್ರಿ. ನಮ್ ಚಾನಲ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ನೋಡ್ರಿ, ಇವತ್ತಿನ ನಾರ್ಮಲ್ ಪಾಸು ಅದಾವ, ವಿ ಐ ಪಿ ಪಾಸು ಅದಾವ. ನಾರ್ಮಲ್ ಪಾಸ್ ಮಂದಿಗೆ ಕೊಡ್ತೀವಿ, ವಿ ಐ ಪಿ ಪಾಸ್ ತೊಗೊಂಡು ನಾವು ಒಳಗೆ ಹೊಂಟಿದೀವಿ. ನಡ್ರಿ. ನೋಡ್ರಿ, ಯಾವ ಟೈಪ್ ಪಬ್ಲಿಕ್ ಐತಿ, ಈ ನಮೂನಿ ಫುಲ್ ರಶ್ ಐತಿ. ಯಾಕಂದ್ರ ನಾಲ್ಕು ವರ್ಷ ಆದ ಕೂಡಲೇ ಮತ್ತೆ ಸತೀಶ್ ಶುಗರ್ಸ್ ಅವಾರ್ಡ್ ಸ್ಟಾರ್ಟ್ ಆಗೈತಿ, ಅದಕ್ಕೆ ಈ ನಮೂನಿ ರಶ್ ಐತಿ.
ನೋಡ್ರಿ, ಎಲ್ಲಾ ಮಂದಿ ತಿನ್ನತಾರ. ನೋಡ್ರಿ, ಒಳಗ್ ಬಂದಿದೀವಿ. ಪಾಸ್ ಎಲ್ಲ ಅದಾವ, ಇನ್ನ ಯಾರ್ಗ್ ಬೇಕ ನಾಳೆ ಫೋನ್ ಹಚ್ಚರಿ ಕೊಡ್ತಾನ ಎಲ್ಲಾರ್ಗು ಪಾಸ. ಒಳಗ್ ಬಂದಿದೀವಿ, ಬ್ಯಾಕ್ ಸ್ಟೇಜ್ ನೋಡ್ಬೋದು. ಬ್ಯಾಕ್ ಸ್ಟೇಜ್ ಬಂದಿದೀವಿ ಈಗ. ಮತ್ತ ಡಾನ್ಸ್ ಬೋರ್ಡ್ ತೋರಿಸ್ತೇನೆ ನೋಡ್ರಿ ಎಲ್ಲಾರ್ಗು.
ಅಂದು ಹತ್ತು ರೂಪಾಯಿ ಇಸ್ಕೊಂಡವನಲ್ಲ, ಹತ್ತು ರೂಪಾಯಿ ಇಸ್ಕೊಂಡೆ ಮಾಮ ಅಂದವನು.
ಎಲ್ಲಕ್ಕೂ ಮಾಮೂನ್ ಸೇರಿಸ್ಕತಿಯಲ್ಲ.
ಮಾಮ ಹೊಡಿಬೇಡ.
ಏನು? ಯಾಕೆ? ನಿಮ್ಗೇನಾಗೈತೆ ಅಂತ
ನೋಡಲ್ಲ, ಎಲ್ಲ ನಮ್ ಬಳಗ.
ಏ, ಥು, ಪಾಪ ಅವ್ರು ಚೆನ್ನಾಗಿ ಅವ್ರು ಸುಮ್ಮನೆ ನಿಮ್ ಬಳಗ ಯಾಕೆ ಮಾಡ್ಕತಿಯ?
ಇವ್ ನೋಡ್ರಿ, ಪುಗ್ಸಟ್ಟಿ ಚಾ ಕುಡಾತನ.
ಚಾ ಕುಡಿದ್ನಿ, ಹೋಗೋಣ ನಡ್ರಿ. ಚಲೋ.
ಸತೀಶ್ ಶುಗರ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಭವ್ಯ ಸಮಾರಂಭದಲ್ಲಿ
ನೋಡ್ರಿ, ಸತೀಶ್ ಸಾವ್ಕಾರ ಬಂದಿದ್ದಾರೆ ಈಗ, ಅವ್ರದ್ದು ಕಾರ್ ಬಂದೈತಿ.
ನೆಚ್ಚಿನ ಯುವ ನಾಯಕರು ರಾಹುಲ್ ಸತೀಶಣ್ಣ ಜಾರಕಿಹೊಳಿ ಅವರು, ಮಾನ್ಯ ಅಧ್ಯಕ್ಷರು, ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ಬೆಳಗಾವಿ. ನಮ್ಮೆಲ್ಲರ ನೆಚ್ಚಿನ ಸಹೋದರಿ ಪ್ರಿಯಾಂಕಾ ಸತೀಶಣ್ಣ ಜಾರಕಿಹೊಳಿ ಅವರು, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಸತೀಶ್ ಶುಗರ್ಸ್ ಲಿಮಿಟೆಡ್ ಹುಣಸಾಳ್. ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಸನ್ಮಾನ್ಯ ಶ್ರೀ ಸನತ್ ಪಿಂಶಿಯಣ್ಣ ಜಾರಕಿಹೊಳಿ ಅವರು, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಲಕ್ಷ್ಮೀ ಶಿಕ್ಷಣ ಸಂಸ್ಥೆ ಗೋಕಾಕ್. ಸನ್ಮಾನ್ಯ ಶ್ರೀ ವೀರೇಶ್ ದೊಡ್ಡ. ಇದಾದ ನಂತರ ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ. ಡಾಕ್ಟರ್ ದೀಪಾ ಗುಂಡಪ್ಪ ಗುಗ್ಗುಂಟಿಯವರು, ಪದ್ಮಶ್ರೀ ಪ್ರಶಸ್ತಿಗಳು, ಕುಮಾರಿ ಮಂಜುಳಾ. ಬೆಳಕಿನ ಪಂದ್ಯಗಳನ್ನ ಸೂರ್ಯನ ಬಿಸಿಲಿನಂತೆ ರಾತ್ರಿ ವೇಳೆಯಲ್ಲೂ ಸಹಿತ ಈ ಬೆಳಕು ಕ್ರೀಡಾಂಗಣದಲ್ಲಿ ಬೀಳ್ತಾ ಇದೆ ನೋಡಿ. ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನ ಅಭಿನಂದಿಸೋಣ. ಹೈಮಾಸ್ಕ್ ವಿದ್ಯುತ್ ದೀಪಗಳು ರಾರಾಜಿಸ್ತಾ ಇದ್ದಾವೆ. ಕ್ರೀಡಾಂಗಣ ತುಂಬೆಲ್ಲ ಬೆಳಕು. ಇವತ್ತು ಬಹುದಿನದ ಬೇಡಿಕೆ, ಗೋಕಾವಿ ನಾಡಿನ ಜನರ ಮತ್ತು ಕ್ರೀಡಾಪಟುಗಳ ಬಹುದಿನದ ಬೇಡಿಕೆ ಇವತ್ತು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಈಡೇರಿಸಿದ್ದಾರೆ. ಗೋಕಾವಿ ನಾಡಿನ ಸಮಸ್ತ ಕ್ರೀಡಾಪಟುಗಳ ಪರವಾಗಿ, ಮಹಾಜನತೆ ಪರವಾಗಿ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ.
ಇದು ಪ್ರಾಥಮಿಕ ಹಂತದೆ. ಇನ್ನು ಬರುವ ವರ್ಷಗಳಲ್ಲಿ ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮ ಸಹಕಾರದೊಂದಿಗೆ ಪ್ರಯತ್ನ ಅತಿ ಖಂಡಿತವಾಗಿ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇನ್ನೂ ಭಾಳಷ್ಟು ಈ ಜಿಲ್ಲೆಯನ್ನು ಪ್ರಗತಿ ಮಾಡಬೇಕಾಗಿದೆ. ಬೆಳಗಾವಿಯಲ್ಲಿ ಹೊಸ ಡಿ ಸಿ ಆಫೀಸ್ ಆಗ್ತಾ ಇದೆ. ಸುಮಾರು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಒಟ್ಟಾರೆಯಾಗಿ ಈ ತಾಲೂಕಿಗೆ ಒಂದು ಸಣ್ಣ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಭವಿಷ್ಯತ್ತಿನಲ್ಲಿ ಭಾಳಷ್ಟು ಕನಸುಗಳನ್ನು ಇಟ್ಕೊಂಡಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಅದನ್ನು ಈಡೇರಿಸ್ತೇವೆ. ಈ ಸತೀಶ್ ಶುಗರ್ಸ್ ಅವಾರ್ಡ್ ಇಪ್ಪತ್ತನೇ ವರ್ಷದಲ್ಲಿ ಮುನ್ನುಗ್ತಾ ಇದೆ. ಮುಂದೆ ಕೂಡ ಇಪ್ಪತ್ತೊಂದರಿಂದ ಬರ್ತದೆ. ಅದರಲ್ಲಿ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿ. ಈಗಾಗಲೇ ಇಪ್ಪತ್ತು ವರ್ಷಗಳಲ್ಲಿ ಭಾಳಷ್ಟು ಸಿನಿಮಾ ನಟರಾಗಿದ್ದಾರೆ, ಹಾಸ್ಯ ಕಲಾವಿದರಾಗಿದ್ದಾರೆ. ಟಿ ವಿದಲ್ಲಿ ಕೂಡ ಭಾಳಷ್ಟು ಈ ನಾಡಿನ ಹೆಸರು ತರುವಂಥ ಭಾಳಷ್ಟು ಕಲಾವಿದರು ಪ್ರಯತ್ನ ಮಾಡಿದ್ದಾರೆ.
ನಿಂಗೊಂದು ರೋಚಕವಾದ ಕತೆ ಹೇಳ್ತೀನಿ ಕೇಳು. ಒಂದು ರಾಣಿಗೆ ಒಬ್ಬ ಮಹಾವೀರ ಹುಟ್ಟುತ್ತಾನೆ. ಅವನು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಸೈನ್ಯ ಕಟ್ತಾನೆ. ಅವನೇ ಇಮ್ಮಡಿ ಪುಲಕೇಶಿ.
ನೋಡ್ರಿ, ಮತ್ತು ಎಲ್ಲ ಮುಗಿಸಿ ಬಂದೀವಿ. ಸತೀಶ್ ಶುಗರ್ಸ್ ಅವಾರ್ಡ್ ಫೈನಲ್ ಮುಗೀತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಸತೀಶ್ ಶುಗರ್ಸ್ ಅವಾರ್ಡ್ ಬಗೆಹರಿತು, ಮುಗೀತು ಫೈನಲ್. ನೋಡಿರ್ಬೇಕು ನೀವು. ಚಲೋ ಅನ್ಸಿರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ.
Yeah.